Hi friends, welcome to my channel. Friends, ಇವತ್ತು ನೈಟಿನ ಯಾವ ರೀತಿ ಆಲ್ಟ್ರೇಷನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆದರೆ ನೈಟಿನೆಲ್ಲ ನಾನು ಆಲ್ಟ್ರೇಷನ್ ಮಾಡಿದ್ದೀನಿ, ಆದರೆ ಕೆಳಗಡೆ ಮಾತ್ರ ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಕೆಲವೊಂದು ಲೆಂತ್ ಜಾಸ್ತಿ ಇರುತ್ತೆ, ಬಟ್ಟೆ ಜಾಸ್ತಿ ಮಿಗುತ್ತೆ ಅಂಥ ನೈಟಿಗಳಿಗೆ ನಾವು ಈ ರೀತಿ ಆಲ್ಟ್ರೇಷನ್ ಮಾಡಿಕೊಟ್ರೆ ಕಸ್ಟಮರ್ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ಮತ್ತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗಲೂ ಕೂಡ ನೈಟಿ ಅಂತ ಅನಿಸೋದೇ ಇಲ್ಲ, ಡ್ರೆಸ್ ಥರ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಹೊಸ್ದಾಗಿ ಟೈಲರಿಂಗ್ ಕಲಿತಿರುವಂಥವ್ರು ಕಲ್ತಿರುವಂಥವ್ರು ಈಗ ಬಟ್ಟೆ ಇಲ್ಲ ನಮಗೆ ಬರೀ ಆಲ್ಟ್ರೇಷನ್ ಕೆಲಸನೇ ಬರೋ ಬರ್ ಬರುತ್ತೆ ಅಂತ ಅಂದ್ಕೊಂಡವರು ಈ ರೀತಿ ಎಲ್ಲ ಆಲ್ಟ್ರೇಷನ್ ಮಾಡಿಕೊಟ್ರೆ ಎಕ್ಸ್ಟ್ರಾ ಅಮೌಂಟು ಕೂಡ ತೊಗೋಬೋದು. ಮತ್ತು ಇನ್ನಷ್ಟು ಸ್ವಲ್ಪ ಜಾಸ್ತಿನೇ ನಾವು ಸ್ಟಿಚಿಂಗ್ಗೆ ಬರುತ್ತೆ, ಸ್ಟಿಚಿಂಗಿಗೆ ಜಾಸ್ತಿ ಆಲ್ಟ್ರೇಷನ್ಗೆ ತಂದುಕೊಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮಗೂ ಕೂಡ ಒಂದು ಅನುಭವ ಆಗುತ್ತೆ. ಮತ್ತು ಇನ್ನೊಂದು, ಕೆಲವ್ರಿಗೆ ಬೇರೆಯವರಿಗೆ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಏನಿಲ್ಲ, ನಮಗೇನೆ ನಾವು ಕೂಡ ಈ ರೀತಿ ಎಲ್ಲ ಸ್ಟಿಚ್ ಮಾಡಿಕೊಟ್ಟ ಸ್ಟಿಚ್ ಮಾಡ್ಕೊಂಡು ಹಾಕೊಂಡಾಗ ಕಸ್ಟಮರ್ ನೋಡಿ ಇಷ್ಟಪಡ್ತಾರೆ. ಅವರು ಕೂಡ ನಮಗೂ ಸ್ಟಿಚ್ ಮಾಡಿಕೊಡಿ ಅಂತ ಅಂದ್ಕೊಂಡು ತೊಗೊಂಡು ಬರ್ತಾರೆ. ನೋಡಿ, ಈ ರೀತಿ ನೈಟಿ ಲೆಂತು ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಫ್ರಿಲ್ ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ತುಂಬ ಜನ ಕೇಳಿದ್ರು, ಚೆನ್ನಾಗಿ ಕಾಣಿಸ್ತಿದೆ ಇದು ನೈಟಿ ಅಂತಲೇ ಅನಿಸಲ್ಲ, ಅದರಲ್ಲೇ ಬಂದಿದೆಯೇನೋ ಅಂತ ಅನ್ನೋ ರೀತಿ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದಕ್ಕೋಸ್ಕರ ಈ ಥರ ಇದೊಂದು ವೀಡಿಯೋನ ಮಾಡಾಕಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಇದನ್ನು ನಾನು ಯಾವ ರೀತಿ ಕಟ್ಟಿಂಗ್ ಮಾಡಿಕೊಂಡು ಫ್ರಿಲ್ನ ಮಾಡಿಕೊಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಕಣ್ಣಿಂದ ನೋಡಿದ್ರೇ ಸ್ಟಿಚ್ ಮಾಡ್ತೀರಾ, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಈ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡ್ಕೊಂಡು ಹಾಕೋಬೋದು ಅಂತ. ಬೇರೆಯವರಿಗೆ ಆಲ್ಟ್ರೇಷನ್ ಮಾಡಿಕೊಟ್ಟ ಕೂಡ ನಾವು ಎಕ್ಸ್ಟ್ರಾ ಅಮೌಂಟ್ನ ತೊಗೋಬೋದು, ಜಾಸ್ತಿ ಅಮೌಂಟ್ನ ತೊಗೊಂಡು ಆಲ್ಟ್ರೇಷನ್ ಮಾಡಿಕೊಡ್ಬೋದು. ಆಲ್ಟ್ರೇಷನ್ ಮಾಡೋದಕ್ಕೆ ಮೊದಲಿಗೆ ಕೆಲವೊಬ್ಬರು ನೈಟಿನೇ ಅಳತೆಗೆ ಕೊಟ್ಟಿರ್ತಾರೆ, ಕೆಲವೊಬ್ಬರು ಬಾಡಿ ಮೆಜರ್ಮೆಂಟ್ನ ಕೊಟ್ಟಿರ್ತಾರೆ, ಕೆಲವೊಬ್ಬರು ಈ ಈ ಥರ ಇರಲಿ ಅಂತ ಹೇಳಿರ್ತಾರೆ, ಇಷ್ಟು ಇಂಚು ಹಿಡೀರಿ, ಒಂದು ಅರ್ಧ ಇಂಚು ಒಂದು ಇಂಚು ಹಿಡೀರಿ ಅಂತ ಹೇಳಿರ್ತಾರೆ. ಅದ್ರ ಮೇಲೆ ಡಿಪೆಂಡಾಗಿ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಇವಾಗ ನಾನು ಫಸ್ಟಿಗೆ ನೈಟಿ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. ಅವರು ಲೆಂತ್ನ ನಲ್ವತ್ತೊಂಬತ್ತು ಇಡಕ್ಕೆ ಹೇಳಿದರು, ಅವರು ಉದ್ದನ ನಲ್ವತ್ತೊಂಬತ್ತು ಇಡಕ್ಕೆ ಹೇಳಿದರು. ನೋಡಿ, ನಲ್ವತ್ತೊಂಬತ್ತು ನಲ್ವತ್ತೊಂಬತ್ತಕ್ಕೆ ನಾನು ಮಾರ್ಕ್ ಮಾಡ್ಕೋತೀನಿ. ಮೊದಲಿಗೆ ಎರಡು ಇಂಚಷ್ಟು, ನಿಮ್ಮಿಷ್ಟ, ಎರಡೂವರೆ ಇಂಚು ಮೂರು ಇಂಚು ಬೇಕಾದರೂ ಕೊಟ್ಕೋಬೋದು ನೀವು. ನಾನು ಎರಡು ಇಂಚಷ್ಟು ನರಿಗೆಗೆ ಬರಲಿ ಅಂತ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನಲ್ವತ್ತೊಂಬತ್ತಕ್ಕೆ ಒಂದು ಕರೆಕ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದರಿಂದ ಎರಡು ಇಂಚಷ್ಟಕ್ಕೆ ಇನ್ನೊಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಿಮ್ಮಿಷ್ಟ, ನೀವು ಬೇಕಾದರೆ ಒಂದು ಅರ್ಧ ಇಂಚು ಒಂದು ಇಂಚು ನಿಮ್ಗೆ ಯಾವ ಥರ ಬೇಕಾದರೂ ನೀವು ನರಿಗೆನ ಕೊಟ್ಕೋಬೋದು, ಚೆನ್ನಾಗಿರುತ್ತೆ. ಯಾವ ಥರ ಕೊಟ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಜಾಸ್ತಿ ಉದ್ದನೇ ಇರಲಿ ಅನ್ನೋದಿದ್ರೆ ನೀವು ಎಷ್ಟು ಉದ್ದ ಕೊಟ್ಕೋತೀರೋ ಅದ್ರ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚು, ಈಗ ನಾನು ಎರಡು ಇಂಚಿಗೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ನಾನು ಎರಡು ಇಂಚಿಗೆ ಫ್ರಿಲ್ ಕೊಟ್ಕೊಳ್ಳೋಣ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನಾವು ಫ್ರಿಲ್ನ ಕೊಡಬೇಕಾದ್ರೆ ಲೆಂತಿಗಿಂತ ಒಂದು ಅರ್ಧ ಇಂಚು ಜಾಸ್ತಿನೇ ಇರಬೇಕು. ಈಗ ನಲ್ವತ್ತೊಂಬತ್ತಿದೆ ಅಂದರೆ ನಲ್ವತ್ತೊಂಬತ್ತುವರೆನೇ ಲೆಂತ್ ಇರೋ ರೀತಿ ಕೊಡಬೇಕು. ಯಾಕೆಂದರೆ ಫ್ರಿಲ್ ಕೊಡೋದ್ರಿಂದ ಸ್ವಲ್ಪ ತುಂಡ ಆಗೋ ಚಾನ್ಸ್ ಇರುತ್ತೆ. ಫ್ರಿಲ್ಲು ಉದ್ದ ಬರಲ್ಲ, ಅದು ಒಂಥರ ನರಿಗೆ ಥರ ಬರುತ್ತಲ್ಲ, ಅಷ್ಟು ತುಂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ನೈಟಿ ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ಲ ಅವರು, ಅಳತೆ ಹೇಳಿರ್ತಾರಲ್ಲ, ಅದಕ್ಕಿಂತ ಅರ್ಧ ಇಂಚು ಉದ್ದನೇ ಇಡಿ. ಉದ್ದ ಇಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ತುಂಡ ಆಗಿಬಿಟ್ರೆ ತುಂಡ ಆಗಿಬಿಡುತ್ತೆ. ನೀರಿಗೆಲ್ಲ ಹಾಕಿದಾಗ ಇನ್ನೂ ಸ್ವಲ್ಪ ತುಂಡ ಆಗಿಬಿಟ್ರೆ ಆಮೇಲೆ ಕಸ್ಟಮರ್ ತುಂಡ ಆಗ್ಬಿಡ್ತು, ಯಾವ ರೀತಿ ಆಲ್ಟ್ರೇಷನ್ ಮಾಡಿಕೊಟ್ಟಿದ್ಯಾ ಅಂತ ತೊಗೊಬರ್ತಾರೆ. ಈ ಕಸ್ಟಮರ್ ಹತ್ರ ಅಂತೂ ಎಣಗೋ ತುಂಬಾ ಕಷ್ಟ. ನೈಟಿ ಆಲ್ಟ್ರೇಷನ್ ಮಾಡೋದಕ್ಕೆ ಇಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆ ಟೈಮೇ ಹಿಡಿಯುತ್ತೆ ಒಂದು ನೈಟಿನ ಆಲ್ಟ್ರೇಷನ್ ಮಾಡಬೇಕು ಅಂದರೆ. ಅಷ್ಟೊಂದು ಆಲ್ಟ್ರೇಷನ್ ಮಾಡಿಸ್ಕೋತಾರೆ ಇವಾಗೆಲ್ಲ, ಸ್ಲೀವ್ಸ್ ಲೆಂತು ಆ ಥರದ್ದೆಲ್ಲ. ನೋಡಿ, ಇವಾಗ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಏನು ಮಾರ್ಕ್ ಮಾಡಿದ್ದೆ ಎರಡು ಇಂಚ್ ಬಿಟ್ಟು ಅಷ್ಟಕ್ಕೇ ಕಟ್ ಮಾಡಿಕೊಂಡೆ. ಅಷ್ಟಕ್ಕೆ ಕಟ್ ಮಾಡಿಕೊಂಡು ನೋಡಿ ಇವಾಗ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊತೀನಿ. ಹೊಲಿಗೆಗೆಲ್ಲ ಹೋಗಿ ಎಷ್ಟು ಮಿಗುತ್ತೆ, ಎಷ್ಟು ಇಂಚು ನರಿಗೆ ನಿಂತ್ಕೊಳ್ಳುತ್ತೆ ಅಂತ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಹೊಲ್ಗೆಗೆ ಹೋಗುತ್ತೆ, ಮತ್ತು ಕೆಳಗಡೆ ಫೋಲ್ಡಿಂಗ್ ಮಾಡ್ಕೋಬೇಕು. ಅದನ್ನೆಲ್ಲ ನೋಡಿಕೊಂಡು ನಾವು ಅದನ್ನೆಲ್ಲ ಒಂದು ಸಲ ಟೇಪಲ್ಲಿ ನೋಡ್ಕೋಬೇಕು ನಾವು. ಇವಾಗ ನೋಡಿ, ನೈಟಿನ ಅದರಲ್ಲೇ ಹೊಲಿಗೆ ಹಾಕಿರ್ತಾರಲ್ಲ, ಅದನ್ನೆಲ್ಲ ಬಿಚ್ಕೋತೀನಿ ನಾನು. ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಬಿಚ್ಕೋತೀನಿ. ಇದು ಫೋಲ್ಡಿಂಗ್ ಎಲ್ಲ ನೀಟಾಗಿ ಮಾಡಿಲ್ಲ ಅವರು, ಅದಕ್ಕೋಸ್ಕರ ಎಲ್ಲದನ್ನು ನೀಟಾಗಿ ಬಿಚ್ಚಿಬಿಡ್ತೀನಿ. ಎಲ್ಲದನ್ನು ಬಿಚ್ಚು ಬಿಚ್ಚಿ ಅದನ್ನು ಮಧ್ಯೆ ಕಟ್ ಮಾಡ್ಕೋತೀನಿ. ನೋಡಿ, ಇದೇನಿದೆ ಎಕ್ಸ್ಟ್ರಾ ಅದು ಫೋಲ್ಡಿಂಗ್ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಬಿಡ್ತಿದ್ದೀನಿ. ನಿಮಗೆ ಲೆಂತ್ ಎಲ್ಲ ಸಾಕಾಗ್ತಿಲ್ಲ ಬಟ್ಟೆ ಅನ್ನೋ ಹಾಗಿದ್ರೆ ಅದನ್ನು ಬಿಚ್ಕೊಳ್ಳಿ. ಬಿಚ್ಕೊಂಡು ಬೇಕಾದರೂ ನೀವು ಲೆಂತ್ನ ಅಡ್ಜಸ್ಟ್ ಮಾಡ್ಬೋದು. ಲೆಂತ್ ಸಾಕಾಯಿತು ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ನಾನು ಅದನ್ನು ಕಟ್ ಮಾಡಿಬಿಟ್ಟೆ. ನಿಮಗೆ ಲೆಂತ್ ಸಾಕಾಗಲ್ಲ, ಬಟ್ಟೆ ಕಮ್ಮಿ ಇದೆ ಅನ್ನೋ ಹಾಗಿದ್ರೆ ಅದನ್ನು ಬಿಚ್ಚಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಮಧ್ಯೆ ಕಟ್ ಮಾಡ್ಕೋತಿದ್ದೀನಿ. ನನಗೆ ಲೆಂತ್ ಸಾಕಾಯಿತು ಅಂತ ಅನ್ನಿಸ್ತು. ಎರಡುವರೆ ಇಂಚಿಗೆ ನಿಂತ್ಕೊಳ್ಳುತ್ತೆ. ನಾನು ಎಕ್ಸ್ಟ್ರಾ ಹೊಲಿಗೆಗೆಲ್ಲ ಹಾಕಿದ್ರೂ ಎರಡುವರೆ ಇಂಚಿಗೆ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಿಕೊಂಡೆ. ಎರಡು ಭಾಗ ಮಾಡಿಕೊಂಡು ನೋಡಿ, ಹೊಲಿಗೆ ಹಾಕಿರ್ತಾರಲ್ಲ ಅದನ್ನೆಲ್ಲ ನೀಟಾಗಿ ಬಿಚ್ಕೋತಿದ್ದೀನಿ. ಅವರು ಹೊಲಿಗೆನ ದೊಡ್ಡ ಹೊಲಿಗೆ ಹಾಕಿರೋದ್ರಿಂದ ಅಷ್ಟು ನೀಟಾಗಿರಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ನೀಟಾಗಿ ಬಿಚ್ಚಿಬಿಡ್ತೀನಿ ನಾನು. ಬಿಚ್ಚಿಬಿಟ್ಟು ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಒಂದಕ್ಕೊಂದು ಎಲ್ಲದನ್ನು ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ನಾನು ಹೊಲಿಗೆನ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ಹಾಕ್ಕೊಂಡು ಒಂದೆರಡೆರಡು ಹೊಲಿಗೆನ ಹಾಕೋಬೇಕು ನೀಟಾಗಿ. ಬಿಚ್ಚೋಗೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಒಂದೆರಡೆರಡು ಹೊಲಿಗೆನ ಹಾಕ್ಕೋಬೇಕು. ಏಕೆಂದರೆ ನಾವು ನಡಿಬೇಕಾದ್ರೆ ಕಾಲಿಗೆ ಸಿಗಾಕೊಳ್ಳುತ್ತೆ ಒಂದೊಂದು ಸಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸಿಗಾಕೊಂಡಾಗ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೊಲಿಗೆನ ಬಿಗ್ಗಿಯಾಗಿ ಹಾಕಬೇಕು ನಾವು. ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಟಾಕ್ನೆಲ್ಲ ಹಾಕ್ಕೊಂಡು ಒಂದಕ್ಕೊಂದು ಎಲ್ಲದನ್ನು ಕೂಡ ಅಟ್ಯಾಚ್ ಮಾಡ್ಕೋತೀನಿ ಇವಾಗ ನಾನು.
ನೈಟಿನ ಸುಮ್ಮನೆ ಸ್ಟಿಚ್ ಮಾಡಿಕೊಡೋದಕ್ಕಿಂತ ಈ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡಿಕೊಟ್ರೆ ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಬೇರೆ ಬೇರೆ ಏನಾದರೂ ತಂದು ಕೊಡ್ತಾರೆ ನಾವು ಸ್ಟಿಚ್ ಮಾಡಿಕೊಡೋದಕ್ಕೆ. ನೋಡಿ, ಈ ರೀತಿ ಒಂದು ಸಲ ಅಳತೆ ಮಾಡ್ಕೋಬೇಕು. ನೋಡಿ, ಹೊಲಿಗೆಗೆಲ್ಲ ಹೋಗಿ ಎಷ್ಟು ಬರುತ್ತೆ ಅಂತ ನಾನು ಅಳತೆ ಮಾಡ್ಕೋತಿದ್ದೀನಿ. ಕೆಳಗಡೆ ಫೋಲ್ಡ್ ಮಾಡಬೇಕು. ಮೇ ತಿರ್ಗಾ ಕೆ ನೈಟಿಗೆ ಅಟ್ಯಾಚ್ ಮಾಡ್ತೀವಲ್ಲ, ಆವಾಗ ಒಂದು ಅರ್ಧ ಇಂಚು ಹೋಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ಇವಾಗ ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. ಕೆಳಗಡೆ ಮೇಲ್ಗಡೆ ಎರಡೂ ಕೂಡ ಒಂದೊಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಇಂಚು ಫೋಲ್ಡ್ ಮಾಡ್ತಿದ್ದೀನಿ, ಒಂದು ಅರ್ಧ ಇಂಚು ಹೊಲ್ಗೆಗೆ ಹೋಗುತ್ತೆ. ನರಿಗೆ ಕೊಡ್ತೀವಲ್ಲ ಆವಾಗ ಹೊಲ್ಗೆಗೆ ಹೋಗುತ್ತೆ. ಅದನ್ನು ನೋಡಿಕೊಂಡು ನೀವು ಅಳತೆನ ಮಾಡಿಕೊಂಡು ಆಮೇಲೆ ನೀವು ಈ ರೀತಿ ಫೋಲ್ಡ್ನ ಮಾಡ್ಕೋಬೇಕು. ನೀಟಾಗಿ ಇವಾಗ ಏಕ ನೀಟಾಗಿ ಹೊಲ್ಗೆನ ಹಾಕೋತಿದ್ದೀನಿ. ಒಂದೇ ಹೊಲಿಗೆ ಸಾಕು ಫೋಲ್ಡಿಂಗಿಗೆ. ಇದನ್ನು ಒಂದು ಹೊಲಿಗೆ ಹಾಕೋತೀನಿ ನಾನು. ನೈಟಿನ ಯಾವಾಗಲೇ ಆದ್ರೂ ಅಷ್ಟೇ ಈ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡಿಕೊಟ್ರೆ, ಜೋಬು ಆ ಥರದ್ದೆಲ್ಲ ಹಾಕ್ಕೊಟ್ರೆ ನೈಟಿನ ಇಷ್ಟಪಡ್ತಾರೆ ಕೆಲವೊಬ್ಬರು. ಕೆಲವೊಬ್ಬರು ನೈಟಿಲೂ ಕೂಡ ತುಂಬಾ ಡಿಸೈನಾಗಿ ಹಾಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಆ ಥರದ್ದಿದ್ದಾಗ ಈ ರೀತಿ ಎಲ್ಲ ನಾವು ಆಲ್ಟ್ರೇಷನ್ ಮಾಡಿಕೊಟ್ರೆ ಸ್ಲೀವ್ಸಿಗೂ ಕೂಡ ಇದು ಇದೇ ರೀತಿ ನರಿಗೆನ ಕೊಡ್ಬೋದು ಸ್ಲೀವ್ಸಿಗೂ ಕೂಡ. ಆ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡಿಕೊಟ್ಟಾಗ ಕಸ್ಟಮರ್ ತುಂಬ ಇಷ್ಟಪಟ್ಟು ನಮಗೇನೆ ತಂದುಕೊಡ್ತಾರೆ, ನೀವೇ ಚೆನ್ನಾಗಿ ಫಿಟ್ಟಿಂಗ್ ಮಾಡ್ತೀರಾ. ನೈಟಿಲೂ ಕೂಡ ಕೆಳಗಡೆ ಆ ಕಡೆ ಈ ಕಡೆ ಸ್ವಲ್ಪ ಜಾಸ್ತಿ ಅಗಲ ಮಾಡಿಬಿಡೋದು, ಆ ರೀತಿ ಎಲ್ಲ ಮಾಡ್ತಾರೆ ಅಂತ ಎಷ್ಟೋ ಜನ ಪರವಾಗಿಲ್ಲ ಲೇಟ್ ಆದ್ರೂ ಪರವಾಗಿಲ್ಲ ನೀನೇ ಸ್ಟಿಚ್ ಮಾಡಿಕೊಡು ಅಂತ ತಂದುಕೊಡ್ತಾರೆ ನನಗೆ ಇವಾಗ್ಲೂ ಕೂಡ. ಅದಕ್ಕೋಸ್ಕರ ನೀವು ಫಿನಿಶಿಂಗ್ ನೀಟಾಗಿ ಕೊಟ್ಟರೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ನಿಮಗೂ ಕೂಡ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ನಾವು ಬ್ಲೌಸ್ನೇ ಕಲಿತು ನಾವು ಸ್ಟಿಚಿಂಗ್ ಮಾಡಬೇಕು ಅಂತ ಏನಿಲ್ಲ. ನೈಟಿ, ಪೆಟಿಕೋಟು ಸಣ್ಣ ಪುಟ್ಟದ್ರಲ್ಲೂ ಕೂಡ ದಿನ ಒಂದು ಐನೂರು ರೂಪಾಯಿ ನಾವು ಸಂಪಾದನೆ ಮಾಡ್ಬೋದು. ಆದರೆ ನೀಟಾಗಿ ಫಿನಿಶಿಂಗ್ ಮಾಡಿಕೊಡ್ಬೇಕು. ಕೆಲಸ ತುಂಬ ನೀಟಾಗಿದ್ದರೆ ಆಲ್ಟ್ರೇಷನ್ ಕೆಲಸ ಕೂಡ ಏನು ಕಡಿಮೆ ಏನಿಲ್ಲ, ತುಂಬ ನಾವು ಸಂಪಾದನೆ ಮಾಡ್ಬೋದು. ಅದರಲ್ಲೂ ಕೂಡ ಎಷ್ಟೋ ಜನ ಮನೆಯಲ್ಲಿ ಟೈಲರಿಂಗ್ನ ಕಲ್ತಿರುವಂಥವ್ರು ಸಣ್ಣ ಪುಟ್ಟದನ್ನೆಲ್ಲ ಏನು ಆಲ್ಟ್ರೇಷನ್ ಮಾಡಿಕೊಡ್ಬೇಕು ಅಂತ ಈಸ್ಕೊಳ್ಳಲ್ಲ, ಅವ್ರವ್ರ ಬಟ್ಟೆನ ಮಾತ್ರ ಸ್ಟಿಚ್ ಮಾಡ್ಕೊ ಸ್ಟಿಚ್ ಮಾಡ್ಕೋತೀರಾ. ಆ ರೀತಿ ಮಾಡಬೇಡಿ. ಈ ರೀತಿ ಮಾಡಿಕೊಂಡು ನಿಮಗೂ ಕೂಡ ಒಂದು ಅನುಭವ ಆಗುತ್ತೆ, ನೀವು ಕೂಡ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಅವರಿಗೂ ಕೂಡ ಚೆನ್ನಾಗೆಲ್ಲ ಸ್ಟಿಚ್ ಮಾಡಿಕೊಡಿ. ಇವಾಗ ನಾವು ಟೈಲರಿಂಗ್ನ ಕಲ್ತಿದ್ದೀವಿ ಅಂದರೆ ಅದರಿಂದ ಒಂದು ನೂರು ಇನ್ನೂರು ರೂಪಾಯಿ ಸಂಪಾದನೆ ಮಾಡೋದು ಎಷ್ಟು ಆಸೆ ಅಲ್ವಾ. ಮನೆಯಲ್ಲಿ ಮಿಷಿನೆಲ್ಲ ಹೊಸ್ದಾಗಿ ಕಲಿಯುವಾಗ ಕಲಿಯಕ್ಕೆ ಹೋಗೋದುವಾಗ ಎಲ್ಲನೂ ಬಂಡವಾಳ ಹಾಕಿ ತಗೊಂಡಿರ್ತೀರ, ಮಿಷಿನು ಏನೇನು ಬೇಕು ಎಲ್ಲನೂ ಬಂಡವಾಳ ಹಾಕ್ಬಿಟ್ಟಿರ್ತೀರ. ಕೆಲವೊಬ್ಬರು ಕೆಲವೊಬ್ಬರು ಕಲ್ತಾದ್ಮೇಲೆ ತಗೋಬೇಕು ಅನ್ಕೋತೀರ, ಕೆಲವೊಬ್ರು ಏನು ಮಾಡ್ತೀರ ಎಲ್ಲದಕ್ಕೂ ಜಾಸ್ತಿ ಬಂಡವಾಳ ಹಾಕ್ಬಿಟ್ಟಿರ್ತೀರ. ಆದರೂ ಕೂಡ ಆಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಸುಮ್ಮನೆ ಇರ್ತೀರ. ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಎಲ್ಲ ಮಾಡಿಕೊಂಡು ನಿಮ್ಗೆ ನಿಮಗೆ ಆಗುವಷ್ಟು ನೀವು ಸಂಪಾದನೆ ಮಾಡ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಇದ್ದೀರಾ ಟೈಲರಿಂಗ್ ಕಲಿತು ಬೇಡ ಅಂತಿದ್ದೀರಾ ಅವರು ಸುಮ್ಮನೆ ಇರಬೇಡಿ. ಈ ರೀತಿ ಎಲ್ಲ ಮಾಡ್ಕೊಂಡು ನೀವು ಹಾಕ್ಕೊಳ್ಳಿ, ಬೇರೆಯವರಿಗೂ ನಿಮ್ಗೆ ಗೊತ್ತಿರುವಂಥ ಅಕ್ಕ ತಂಗಿರಿಗೆ ನಿಮ್ಮ ಫ್ರೆಂಡ್ಸ್ಗೆ ಈ ರೀತಿ ಎಲ್ಲ ರೆಡಿ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ನೋಡಿ, ಈ ಥರ ಸ್ಲೀವ್ಸಿಗೂ ಕೂಡ ನಾವು ಮಾಡ್ಕೊಬೋದು. ನಾನು ಏನು ಮಾಡ್ತಿದ್ದೀನಿ ಅದನ್ನು ಸ್ಲೀವ್ಸಿಗೂ ಕೂಡ ನರಿಗೆ ಕೊಟ್ಕೊಂಡು ನೀಟಾಗಿ ಅದಕ್ಕೂ ಕೂಡ ಒಂದು ಡಿಸೈನ್ನ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಹ್ಞೂ ಇವಾಗೆಲ್ಲ ನೈಟಿನ ಲೂಸ್ ಲೂಸಾಗಿ ಯಾರೂ ಹಾಕೊಳ್ಳಲ್ಲ, ಆದಷ್ಟು ಬಾಡಿ ಫಿಟ್ಟಿಂಗ್ನ ಮಾಡಿಸ್ಕೋತಾರೆ, ಸ್ಲೀವ್ಸ್ ತುಂಡ ಮತ್ತು ಬಾಡಿ ಟೈಟ್ ಎಲ್ಲ ಮಾಡಿಸ್ಕೋತಾರೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಈ ಥರದ್ದೆಲ್ಲ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಡ್ತಾರೆ. ನೋಡಿ, ಇವಾಗ ನಾನು ಅದನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ನೋಡಿ, ಇದನ್ನು ಸೀದಾ ಇಟ್ಕೋತೀನಿ. ಸೀದಾ ಇಟ್ಕೊಂಡು ಅದ್ರ ಮೇಲೆ ಅದನ್ನು ಉಲ್ಟಾ ಇಟ್ಕೋತೀನಿ.
ನೋಡಿ, ಜಾಯಿಂಟ್ ಇದೆಯಲ್ಲ ಅಲ್ಲಿಗೆ ಇಟ್ಕೊಳ್ಳಿ. ಜಾಯಿಂಟ್ ನೈಟಿಲಿ ಜಾಯಿಂಟ್ ಇರುತ್ತಲ್ಲ, ಸ್ಟಿಚಿಂಗ್ ಮಾಡಿರ್ತಾರಲ್ಲ, ಅಲ್ಲಿಗೇ ಇಟ್ಕೊತಿದ್ದೀನಿ ನಾನು. ನೋಡಿ, ಅಲ್ಲಿಗೆ ಇಟ್ಕೊಂಡು ಸ್ವಲ್ಪ ಬಟ್ಟೆನ ಬಿಡ್ತಿದ್ದೀನಿ. ಸ್ವಲ್ಪ ಆಮೇಲೆ ಎಲ್ಲ ಆದಮೇಲೆ ಅಲ್ಲಿಗೆ ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆನ ಬಿಟ್ಟು ಮುಂದಕ್ಕೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಯಾರೆಲ್ಲ ಟೈಲರಿಂಗ್ನ ಕಲಿತು ಸುಮ್ಮನೆ ಇದ್ದೀರಾ ಅವ್ರು ಯಾರೂ ಸುಮ್ಮನೆ ಇರಬೇಡಿ. ಆದಷ್ಟು ನಿಮಗೆಷ್ಟು ಗೊತ್ತಿರುತ್ತೋ ಅಷ್ಟನ್ನು ನೀವು ಸ್ಟಿಚ್ ಮಾಡು ಸ್ಟಿಚ್ ಮಾಡ್ತಿದ್ರೆ ಅದೇ ಒಂದು ಅನುಭವ ಆಗುತ್ತೆ. ಅದಾಗೇ ಕೆಲಸನ ಮಾಡ್ಬೋದು ನಾವು. ಅದನ್ನು ಬಿಟ್ಟು ನನಗೆ ಬರಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಸುಮ್ಮನೆ ಇದ್ದರೆ ಸುಮ್ಮನೆ ಇರ್ತೀವಿ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗೇ ಫ್ರಿಲ್ನ ಕೊಟ್ಕೊಳ್ಳಿ. ನಿಮ್ಮಿಷ್ಟ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕೊಟ್ಕೊಬೋದು. ಮಾರ್ಕ್ ಮಾಡ್ಕೊಂಡು ಬೇಕಾದ್ರೆ ಇಷ್ಟು ಇಂಚಿಗೆ ಅಂತಲೇ ಮಾರ್ಕ್ ಮಾಡ್ಕೊಂಡು ಕೊಟ್ಕೊಬೋದು. ಡೈಲಿ ಯೂಸಿಗಲ್ವ ಪರವಾಗಿಲ್ಲ, ಒಂದು ಅಂದಾಜು ಮೇಲೆ ಕೊಟ್ಕೋತೀನಿ ಅಂದರೆ ಒಂದು ಅಂದಾಜು ಮೇಲೆ ಕೊಟ್ಕೊಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ. ಈಗ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅದನ್ನು ಮಾರ್ಕೆಲ್ಲ ಮಾಡ್ಕೊಂಡು ಕೊಡಲೇಬೇಕು ಏನೋ ಅಂತ ಅಂದ್ಕೊಂಡಿರ್ತೀರ. ಆ ಥರ ಎಲ್ಲ ಏನೂ ಇರಲ್ಲ. ನಿಮ್ಮಿಷ್ಟ, ನಿಮಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ನೀವು ನೋಡಿಕೊಂಡು ನೀವು ನರಿಗೆನ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ನರಿಗೆ ಕೊಟ್ಟೆಲ್ಲ ಸ್ಟಿಚ್ ಮಾಡೋದೆಲ್ಲ ಕೈ ಈ ಥರ ನೈಟಿನ ಆಲ್ಟ್ರೇಷನ್ ಮಾಡೋದೆಲ್ಲ ಏನು ಕಷ್ಟ ಆಗಲ್ಲ ಅಂತ ಅನ್ಕೋತೀನಿ. ಸ್ಟಿಚ್ಚಿಂಗ್ ಗೊತ್ತಿರೋಂಥವ್ರಿಗೆ ಈ ಈ ರೀತಿ ಎಲ್ಲ ಆಲ್ಟ್ರೇಷನ್ ಮಾಡ್ಕೊಂಡು ಹಾಕೊಳ್ಳೋದು ಕಷ್ಟ ಏನಿಲ್ಲ. ನೀವು ಕೂಡ ಈ ರೀತಿ ಎಲ್ಲ ನಾವು ಆಲ್ಟ್ರೇಷನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡಾಗ ಕಸ್ಟಮರ್ ಕೂಡ ಇಷ್ಟಪಡ್ತಾರೆ. ಆವಾಗ ಅವರು ಕೂಡ ನಮಗೊಂದಷ್ಟನ್ನ ತಂದುಕೊಡ್ತಾರೆ. ಆದಷ್ಟು ನಾವು ಚೆನ್ನಾಗಿ ಬಟ್ಟೆನ ಹಾಕ್ಕೊಂಡ್ರೆ ಕಸ್ಟಮರು ನಮಗೆ ಇಷ್ಟಪಟ್ಟು ತಂದುಕೊಡ್ತಾರೆ. ಹೊಸಬ್ರಿಗೆ ಯಾರಿಗೇ ಆದ್ರೂ ಅಷ್ಟೇ, ಮೊದಲು ಹೋಗಿ ನಾವು ಟ್ರೈಲ ಟೈಲರಿಂಗ್ನ ಕಲ್ತಿದ್ದೀವಿ ಕೊಡಿ ಅಂದ ತಕ್ಷಣವೇ ಬಟ್ಟೆನ ಕೊಟ್ಬಿಡಲ್ಲ. ನಾವು ಮೊದಲಿಗೆ ನಾವು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಒಂದಷ್ಟು ಜನಕ್ಕೆ ಅಕ್ಕ ತಂಗಿರಿಗೆ ಯಾರಿಗಾದರೂ ನಾವು ಸ್ಟಿಚ್ ಮಾಡಿಕೊಡ್ಬೇಕು. ಆವಾಗ ಇವರೇ ಸ್ಟಿಚ್ ಮಾಡಿಕೊಟ್ಟಿದ್ದು ಅಂತ ಹೇಳಿದಾಗ ಅವರು ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಡೈಲಿ ಯೂಸ್ದೆಲ್ಲ ಕೊಡ್ಬೋದು, ಆ ನೈಟಿ ಸಣ್ಣ ಪುಟ್ಟದನ್ನೆಲ್ಲ ಆಲ್ಟ್ರೇಷನ್ ಮಾಡಿಸ್ಕೋಬೋದು ಅಂತ ಕೊಡ್ತಾರೆ. ಕೆಲವೊಬ್ಬರು ಕಲಿಯಕ್ಕೆ ಹೋಗ್ತಿದ್ದೀರಾ, ಯಾವ ರೀತಿಗೆ ಸ್ಟಿಚ್ ಮಾಡ್ತಾರೆ ನೋಡೋಣ, ಕಲಿಯೋಕ್ಕೆ ಹೋಗ್ತಿದ್ದಾರಲ್ಲ ಅಂತ ಕೊಡೋರು ಇದ್ದಾರೆ. ಅವ್ರವ್ರ ಅಭಿಪ್ರಾಯ, ಯಾವ ಥರ ಅಭಿಪ್ರಾಯ ಇಟ್ಕೊಂಡಾರ ಬರಲಿ, ನಮಗದು ಬೇಡ. ನಮ್ಮ ಹತ್ರ ಬಂದಿದ್ದಾರೆ ಅಂತ ಹೇಳಿದ್ಮೇಲೆ ನಾವು ಅದನ್ನು ಈಸ್ಕೊಂಡು ಸ್ಟಿಚ್ ಮಾಡಬೇಕು. ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋದ್ರಿಂದ ಕಸ್ಟಮರು ಒಳ್ಳೆ ಕಸ್ಟಮರಾಗಿ ನಮಗೇನೆ ಉಳ್ಕೋತಾರೆ ಅವರು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಯಾರೇ ಬಂದ್ರೂ ಕೂಡ ಒಂದು ಸಣ್ಣದೊಂದು ತಂದ್ರೂ ಕೂಡ ನಾವು ವಾಪಸ್ ಕಳಿಸ್ಬಾರ್ದು ಅವರನ್ನು. ಅವರನ್ನು ಇರಿಸ್ಕೊಂಡು ಕೆಲಸ ಮಾಡಿದಾಗ, ಇಸ್ ಈಸ್ಕೊಂಡು ಕೆಲಸ ಮಾಡಿದಾಗ, ಅವ್ರ ಹತ್ರ ನಾವು ಅದನ್ನು ಈಸ್ಕೊಂಡು ಕೆಲಸ ಮಾಡಿದಾಗ ಪರವಾಗಿಲ್ಲ, ಒಂದು ಸಣ್ಣದಾದರೂ ಸ್ಟಿಚ್ ಸಣ್ಣ ಪುಟ್ಟದಾದ್ರೂ ಕೂಡ ನಾವು ಈಸ್ಕೊಂಡು ಸ್ಟಿಚ್ ಮಾಡಿಕೊಟ್ಟಾಗ ಅವರು ನೆಕ್ಸ್ಟು ನಮ್ಮ ಹತ್ರ ಬರ್ತಾರೆ. ಆದರೆ ನಾವು ಫಸ್ಟ್ ಬಂದಾಗಲೇ ಇದು ಯಾರು, ಇವಾಗ ಎಷ್ಟೋ ದಿನ ಆಗಿರುತ್ತೆ ಟೈಲರಿಂಗ್ನ ಕಲಿತು, ಈ ಸಣ್ಣದನ್ನ ಈಸ್ಕೊಂಡು ಯಾರು ಕುತ್ಕೊಂಡು ಸ್ಟಿಚ್ ಮಾಡೋರು, ಯಾರು ಈ ಕೆಲಸನೆಲ್ಲ ಮಾಡೋರು, ಎಲ್ಲ ನೆತ್ತಿಟ್ಬಿಟ್ಟಿದ್ದೀನಿ, ಕತ್ರಿ ಎಲ್ಲ ಐತೆ, ಇದಿಲ್ಲ ಐತೆ, ಈ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಈಸ್ಕೊಳ್ದೇ ನೀವಿದ್ದರೆ ಆವಾಗ ಅವ್ರು ಬರೋದೇ ಇಲ್ಲ. ಅದೇ ನೀವು ಅದೊಂದು ಯಾವುದೇ ಕೆಲಸ ಆಗಲಿ ಅದನ್ನು ಈಸ್ಕೊಂಡು ನೀವು ಆ ಕೆಲಸನ ಮಾಡಿದಾಗ ಅವರು ನಿಮ್ಮ ಹತ್ರ ಬರ್ತಾರೆ ನೆಕ್ಸ್ಟು. ನೀವು ಸುಮ್ಮನೆ ವೇಸ್ಟ್ ಆಗುತ್ತೆ, ನೀವು ಕಲ್ತಿದ್ದು ವೇಸ್ಟ್ ಆಗುತ್ತೆ. ಯಾವುದೇ ವಿದ್ಯೆ ಆದ್ರೂ ಅಷ್ಟೇ, ಕಲ್ತ ಮೇಲೆ ನಾವೊಂದು ನಾಲ್ಕು ಜನಕ್ಕೆ ಸ್ಟಿಚ್ ಮಾಡಿಕೊಡ್ಬೇಕು, ನಮಗೂ ಕೂಡ ಸ್ಟಿಚ್ ಮಾಡ್ಕೋಬೇಕು, ಅದನ್ನು ವೇಸ್ಟ್ ಮಾಡಬಾರ್ದು. ನಾವು ಕಲ್ತಿದ್ದೀವಿ ಅಂತಂದರೆ ಅದರಿಂದ ನಮಗೇನೋ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಎಷ್ಟು ಆಸೆ ಅಲ್ವಾ? ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಯಾರೇ ಕೂಡ ಟೈಲರಿಂಗ್ನ ಕಲ್ತಿದ್ರೆ ಈ ರೀತಿ ಮಾಡಬೇಡಿ. ನೀವು ಕೂಡ ಮಾಡ್ದೇ ನಿಮಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಿಮ್ಮ ಖರ್ಚಿಗಾಗುವಷ್ಟು ಅಮೌಂಟ್ನ ನೀವು ಸಂಪಾದನೆ ಮಾಡ್ಕೋಬೋದು. ನೋಡಿ, ಇವಾಗ ಪೂರ್ತಿ ಆಯಿತು. ನಾನು ಎಲ್ಲಿಗೆ ನಿಲ್ಲಿಸಿದ್ದೆ ಅಲ್ಲಿಗೆ ಇವಾಗ ಈ ರೀತಿ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಎರಡನ್ನೂ ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಇನ್ನು ಎಕ್ಸ್ಟ್ರಾ ಏನಿದೆ ಅಲ್ಲಿ ಸ್ವಲ್ಪ ಅದನ್ನು ಹೊಲಿಗೆ ಹಾಕೋತೀನಿ ನೀಟಾಗಿ. ಅಲ್ಲಿ ಇನ್ನೊಂದು ಎರಡು ನರಿಗೆನ ಕೊಟ್ಕೊಂಡು ಅಲ್ಲಿ ಹೊಲಿಗೆನ ಹಾಕೋತೀನಿ ನಾನು. ನೋಡಿ, ಇವಾಗ ಆಯಿತು. ಇವಾಗ ಒಳಗಡೆಗೆ ನೋಡಿ, ಇವಾಗ ನನ್ನ ಕೂಳೆ ಏನಿದೆ ಅದನ್ನು ನೈಟಿ ಕಡೆ ತಿರುಗಿಸ್ಕೋತೀನಿ. ನನ್ನ ಅರಿಗೆ ಏನು ಕೊಟ್ಟಿದ್ದೀನಿ ಆ ಕಡೆ ತಿರುಗಿಸ್ಕೋತಿಲ್ಲ, ನೈಟಿ ಬಟ್ಟೆ ಏನಿದೆ ಆ ಕಡೆ ತಿರುಗಿಸ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಚ್ನ ಹಾಕೋತೀನಿ. ಓರ್ಲಕ್ಕೆಲ್ಲ ಕೂಡ ಮಾಡ್ಕೋಬೋದು, ಆದರೆ ಓರ್ಲಕ್ಕೆಲ್ಲ ಮಾಡಿ ಆಲ್ಟ್ರೇಷನ್ ಮಾಡಿಕೊಟ್ಟಾಗ ಅಷ್ಟೊಂದು ಅಮೌಂಟ್ನ ಕೊಡಲ್ಲ ಅವ್ರು ನಮಗೆ. ಅದಕ್ಕೋಸ್ಕರ ಬರೀ ಮೇಲೆ ಒಂದು ಸ್ಟಿಚ್ನ ಮಾತ್ರ ಹಾಕ್ತಿದ್ದೀನಿ ಅಷ್ಟೇ. ಓರ್ಲಕ್ಕೆಲ್ಲ ಮಾಡಿ ಆ ರೀತಿ ಎಲ್ಲ ಮಾಡಿದಾಗ ಜಾಸ್ತಿ ಅಮೌಂಟ್ನ ತೊಗೋಬೇಕಾಗತ್ತೆ ನಾವು. ನಿಮಗೆ ಅಷ್ಟೊಂದು ಅಮೌಂಟೆಲ್ಲ ಕೊಡ್ತಾರೆ, ಮಿಷಿನೆಲ್ಲ ಇದೆ ಅನ್ನೋಗಿದ್ರೆ ಓರ್ಲಾಕ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಹೇಳಿದ್ನಲ್ಲ ಆವಾಗಲೇ ಹಾಗೆ ಕೂಳೆನ ನೈಟಿ ಕಡೆ ತಿರುಗಿಸ್ಕೊಂಡು ಮೇಲೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ಎಲ್ಲ ಎಲ್ಲ ಸುತ್ತ ಒಂದೇ ಕಡೆ ಬರೋ ರೀತಿ ನೀಟಾಗಿ ಹೊಲಿಗೆನ ಹಾಕ್ಕೋಬೇಕು. ನಾವು ಹೊಲಿಗೆ ಹಾಕಬೇಕಾದ್ರೂ ಕೂಡ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳೋದೆಲ್ಲ ನೋಡ್ತಾರೆ ಕಸ್ಟಮರ್, ಈಸ್ಕೊಂಡು ನೋಡ್ತಾರೆ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ, ಯಾವ ರೀತಿ ಬಂದಿದೆ ಅನ್ನೋದನ್ನು ನೋಡಿದಾಗ ಕೆಲವೊಬ್ಬರಿಗೆ ಹೇಗೋ ಇರಲಿ ಬಿಡು, ಅಮೌಂಟ್ ಕಮ್ಮಿ ತೊಗೊಂಡಿದ್ದಾರೆ, ಸ್ಟಿಚ್ ಮಾಡಿಸ್ಕೊಳ್ಳೋಣ ಅನ್ನೋದಿರ್ತದೆ. ಕೆಲವೊಬ್ಬರಿಗೆ ನೀಟಾಗಿ ಫಿನಿಶಿಂಗ್ ಇಲ್ಲ, ಹೊಲಿಗೆ ನೀಟಾಗಿಲ್ಲ, ಹಾಕಿದ ತಕ್ಷಣವೇ ಹೊಲಿಗೆ ಬಿಟ್ಟೋಗ್ಬಿಡ್ತು, ಪುನಃ ಅವ್ರ ಹತ್ರ ಏನಕ್ಕೆ ಕೊಡೋದು, ಆ ಅಮೌಂಟ್ ಕೊಟ್ಟು ಹೊಲಿಗೆ ಹಾಕ್ಸಿದ್ದೀವಿ ಆಲ್ರೆಡಿ, ಅಷ್ಟು ಹತ್ತು ಇಪ್ಪತ್ತು ಎಷ್ಟೋ ಒಂದು ಐವತ್ತು ಕೊಟ್ಟು ಸ್ಟಿಚ್ ಮಾಡಿಸಿದ್ದೀವಿ, ಅದಾಗಲೇ ಬಿಟ್ಟೋಗ್ಬಿಡ್ತು, ಪುನಃ ಇನ್ನೊಂದು ಸಲ ಸ್ಟಿಚ್ ಮಾಡಿಸ್ಬೇಕು, ಬೇಡ ಬಿಡು, ಅದ್ರ ಬದಲು ಇನ್ನೊಂದು ನೂರು ರೂಪಾಯಿ ಜಾಸ್ತಿನೇ ಆಗಲಿ ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳೋಣ, ಫಿಟ್ಟಿಂಗ್ ಚೆನ್ನಾಗಿರುತ್ತೆ ಅನ್ನೋ ಮನೋಭಾವನೆ ಇರ್ತದೆ. ಕೆಲವೊಬ್ಬರಿಗೆ ಅಯ್ಯೋ ಹೆಂಗೋ ಇರಲಿ ಬಿಡು, ಇದ್ರದೇ ಅಮೌಂಟ್ನ ಕಮ್ಮಿ ತೊಗೊಂಡಿದ್ದಾಳೆ, ಡೈಲಿ ಯೂಸಿಗಲ್ವಾ ಅನ್ನೋರು ಇರ್ತಾರೆ. ಅದಕ್ಕೋಸ್ಕರ ನೀವು ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಅಟ್ಲೀಸ್ಟ್ ಅವ್ರು ಕಡಿಮೆ ಅಮೌಂಟ್ ಕೊಟ್ಟರು ಕೂಡ ನೀವು ಸ್ಟಿಚಿಂಗು ಪರ್ಫೆಕ್ಟಾಗಿದ್ದರೆ ಅವರು ನಮಗೆ ಪುನಃ ತಂದು ಕೊಡ್ತಾರೆ. ಎಷ್ಟು ಅಳತೆ ಬ್ಲೌಸ್ನೇ ಆಗಲಿ ಅಳತೆ ಬಟ್ಟೆನೇ ಯಾವುದೇ ಕೊಟ್ಟರು ಕೂಡ ನಿನ್ನ ಹತ್ರನೇ ಸ್ಟಿಚ್ ಮಾಡಿಸಿರುವಂಥದ್ದು ತುಂಬ ಚೆನ್ನಾಗಿ ಬಾಳಿಕೆ ಬಂತು, ಇದೇ ರೀತಿ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾರೆ. ಆವಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಆದಷ್ಟು ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ನಾವು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ಕಸ್ಟಮರ್ ಏನು ಒಬ್ಬೊಬ್ರು ಒಬ್ಬೊಬ್ಬರು ಅವರಾಗೆ ಬರ್ತಾರೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಟ್ಟು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಎಲ್ಲ ಪ್ರಯತ್ನ ಪಡಿ, ಹೊಸದಾಗಿ ಕಲಿತಿರುವಂಥವ್ರು ಹೊಸದಾಗಿ ಈ ರೀತಿ ಎಲ್ಲ ಪ್ರಯತ್ನ ಪಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ.